ಈ ಇಪ್ಪತ್ತು ಗುಂಟೆನೇ ಸುತ್ತ ಜಾಲರಿ ಹಾಕ್ಸ್ಬಿಟ್ಟು ಹಸ್ಗಳು ಫ್ರೀಡಮ್ ಬಿಡಬೇಕು ಇಂಥ ಟೈಮಲ್ಲಿ. ಇನ್ನು ಮಿಕ್ಕಿ ಟೈಮಲ್ಲಿ ಸುತ್ತ ಬೆಟ್ಟ ಗುಡ್ಡ ಇವೆಲ್ಲ ಇದೆಯಲ್ಲ, ಹಿಂಗೆ ಮನೇಲೇ ಸಾಕಿದ್ದು ಮನೇಲೇ ಬೆಳೆಸ್ಕೊಂಡು ಕರುಗಳ ಈ ಥರ ಅಲ್ಲೆಲ್ಲ ಬಿಟ್ಕೊಂಡು ಮೇಯಿಸ್ಕೊಂಡು ಫ್ರೀಡಮ್ ಆಗಿ ಆರಾಮಾಗಿ ಈ ಥರ ಮಾಡಬೇಕು ಅಂತ ಆಸೆ. ಅಪ್ಪ ಮಾಡಿರ್ತಿರೋ ಐದು ಹಸ್ಗಳು ಎಂಟು ಹಸ್ಗಳನ್ನೇ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ಬಿಟ್ಟು ಬೋರ್ ಹಾಕ್ಸ್ತೆ ಸರ್. ಇಪ್ಪತ್ತು ಗುಂಟೆಗೆ ಬೋರ್ ಹಾಕ್ಸ್ತೆ, ಇದರಲ್ಲೇ ಕಡ್ಡಿ ಬೆಳೆನ ಇದಕ್ಕೆ ಹಸು ಹಸ್ಗಳಿಗೆ ನೀರು ಐತದೆ ಅಂತ ಇಲ್ಲೇ ಬೋರ್ ಹಾಕ್ಸ್ತೆ. ಬೋರ್ ನೀರು ಬತ್ತು ಸಕ್ಸಸ್ಫುಲ್ಲಾಗಿ ಅದರಿಂದ ಕಡ್ಡಿ ಬೆಳಿಕತ್ತೀವಿ. ಅದು ಬಿಟ್ಟರೆ ಸೀಮೆ ಕಡ್ಡಿ ಹಾಕೊಂಡಿದ್ದೀವಿ, ಜೋಳ ಹಾಕೊಂಡಿದ್ದೀವಿ. ಅದು ಬಿಟ್ಟರೆ ಜಾಸ್ತಿ ಹುಲ್ಲೇ ಇಲ್ಲ ಅಂದರೆ ಒಂದು ಎರಡು ಮಾರು ಮೂರು ಮಾರು ಅಕ್ಕಪಕ್ಕ ಊರಿಗೆ ಹೋಗ್ಬಿಟ್ಟು ಹುಲ್ಲು ತಂದು ತಗೊಂಬ ತಗೊಂಬಂದ್ಬಿಟ್ಟು ಅವು ಹಾಕೊಂಡು ಮೇಂಟೈನ್ ಮಾಡ್ಕೋತೀವಿ ಸರ್ ಈ ಟೈಮಲ್ಲಿ.
ಇನ್ನು ಎಮ್ಮೆ ಬಗ್ಗೆ ಹೇಳಿ ಸರ್, ಎಷ್ಟು ಎಮ್ಮೆ ಇದ್ದಾವೆ, ಆಮೇಲೆ ಎಷ್ಟು ಹಾಲು,
ಸರ್ ಎಮ್ಮೆ ಇವಾಗ ಪ್ರೆಸೆಂಟ್ಲಿ ಎರಡೇ ಸರ್, ಮೂರಿದ್ದ ಒಂದು ಮಾರಾಕ್ತೋ, ಅಪ್ಪಂಗೆ ಕೈ ಏಟಾಗಿದೆಯಲ್ಲ ಅದಕ್ಕೆ ಅದು ಒಂದು ಮಾರಾಕ್ತೋ, ಇನ್ನೊಂದು ಕರ್ಸು ಒಂದು ಎಮ್ಮೆ ಐತೆ ಸರ್.
ಇನ್ನೊಂದು ಕಡ್ಸು ಒಂದು ಎಮ್ಮೆ ಸಹ.
ಅದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್ ಎಮ್ಮೆ?
ಅದು ಸಹ ಮೇವಿದ್ರೆ ಮೂರು ಲೀಟ್ರ್ ಗಂಟ ಕೊಡ್ತದೆ ಸರ್.
ಮೂರು ಲೀಟ್ರು ಈ ಥರ ಕೊಡು ಸರ್.
ಒಣಗೊರ ಹಾಕದೆ ಮೂರು ಲೀಟ್ರ್ ಗಂಟ ಕೊಡ್ತದೆ. ಬೆಣ್ಣೆ ಮಾಡ್ಕೋತೀವಿ ನಾವು ಹಾಲು ಡೈರಿಗೆ ನೂರು ಗ್ರಾಮ್ನು ಹಾಕಲ್ಲ.
ಅದೆಲ್ಲ ಫುಲ್ಲು ಮನೆಗೆ ಮೊಸರು, ಆಮೇಲೆ ಕಾಫಿ ಟೀಗೆ ಈ ಹಸ್ಗಳ ಹಾಲಿಂದು ಈಟು ಸರ್, ಅಂದರೆ ಎಮ್ಮೆ ಹಾಲನ್ನ ಇಟ್ಕೋತೀವಿ. ಕಾಫಿ ಟೀಗೆಲ್ಲ ಇಟ್ಕೊಂಡು ಬೆಣ್ಣೆರು ಇಲ್ಲಿಗೆ ಬಂದ್ಬಿಟ್ಟು ತಗೊಂಡು ಹೋಗ್ತಾರೆ, ಊರಿಗೆ ಬಂದ್ಬಿಟ್ಟು ಸೇರು ಲೆಕ್ಕ ಇಕ್ಕಿಸ್ಕೊಂಡು ಹೋಗ್ತಾರೆ. ಸೇರು ನೂರ ಮೂವತ್ತು ನೂರ ನಲ್ವತ್ತು ಹಿಂಗೆ ಇಕ್ಕಿಸ್ಕೊಂಡು ಹೋಗ್ತಾರೆ.
ಇಟ್ಕೊಂಬತ್ತೀನಿ ಇರಿ ಸರ್, ಎಮ್ಮೆ ನೀರು ಕುಡ್ಸ್ಕೊಂಡು.
ಹಾಂ, ಆ ಸೇರನ್ನ ಮಾರ್ಕೊಂಡೆ ಸಂತೆಗೆ ಸಾಮಾನು ಮನೆಗೆಲ್ಲ ಸಾಮಾನು ತರಬೇಕಲ್ಲ ಸರ್ ತಿನ್ನೋಕ್ಕೆ, ಆ ಸಾಮಾನಿಗೆಲ್ಲ ಆ ಸಂತೆ ಬಂಗಕ್ಕೆ ಎಮ್ಮೆ ಬೆಣ್ಣೆ ದುಡ್ಡು ಐತದೆ.
ಇವನಿಗೆ ಕೊಡಲ್ಲ ಸರ್, ನಾನು ಆಸ್ಪತ್ರೆಗೆಲ್ಲ ಇಟ್ಕೋತೀನಿ.
ಇದೆಲ್ಲ ಫುಲ್ಲು ಸೇವಿಂಗ್ ಐತೆ ಇರ್ತದೆ ಸರ್.
ಇವನಿಗೆ ಕೊಡಲ್ಲ, ನಾನು ಆಸ್ಪತ್ರೆಗೆ ನಾನು ಇಟ್ಕೋತೀನಿ.
ಅವರ ಅವ್ರ ಖರ್ಚಿಗೆ ಅವರೆಲ್ಲ ಫುಲ್ ಇಟ್ಕೊಂಡ್ಬಿಡ್ತಾರೆ. ಇವಾಗ ನಾವು ಬರೀ ಇಪ್ಪತ್ತೇ ಗುಂಟೆ, ನಾಲ್ಕು ಎಕರೆ ಐದು ಎಕರೆ ಇರ್ತದೆ. ಅವ್ರ ಮಕ್ಕಳೆಲ್ಲ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಯಾಕೆ ದುಡಿತಾರೆ ಅಂತ ಅಲ್ಲೇ ಗೊತ್ತಾಯ್ತಿಲ್ಲ. ನಂದು ಇಪ್ಪತ್ತೇ ಗುಂಟೆ, ನೀವೇ ನೋಡ್ಕೊಳ್ಳಿ, ಯಾರನ್ನ ಊರಲ್ಲಿ ಯಾರನ್ನಾರ ಕೇಳ್ಬೋದು. ಇಲ್ಲಿಂದ ಒಂದೇ ಪಟ್ಟೆ ಇಪ್ಪತ್ತೇ ಗುಂಟೆ ಜೀವನ ಆರಾಮಾಗಿ. ಅದರಲ್ಲೇ ನಮ್ಮಪ್ಪ ಸ್ವಂತ ಮನೆ ಇರಲಿಲ್ಲ, ನನ್ನನ್ನು ಓದಿಸವ್ರೆ. ಪ್ಲಸ್ ಒಂದು ಹಸಿನಿಂದ ಗ್ರೋತ್ ಹಾಕೊಂಡು ಬಂದಿದ್ದೀವಿ. ಒಂದು ಹಸಿನಿಂದ ಒಂಬತ್ತು ಹಸು ಮಾಡಿರೋ, ಇವಾಗ ಕಮ್ಮಿ ಮಾಡಿರೋದು, ಕೈ ಅಪ್ಪಂಗೆ ಏಟಾಗ್ಬಿಟ್ಟೈತೆ ಅಂತ ಕಮ್ಮಿ ಮಾಡಿರೋದು. ಒಂಬತ್ತು ಹಸು ಆಗಿತ್ತು. ಆಮೇಲೆ ಮಾರಿರೋವೇ ತುಂಬ ಹಸುಗಳಿವೆ. ಇಷ್ಟೆಲ್ಲ ಗ್ರೋತ್ ಆಗಿರ್ಬೇಕಾರೆ ಮೂ ಮೂರ್ನಾಲ್ಕು ಎಕರೆ ಐದು ಎಕರೆ ಈ ಥರ ಜಮೀನು ಇಟ್ಕೊಂಬಿಟ್ಟು ಅದೇ ಹೆಣ್ಣು ಕೊಡಲ್ಲ ಅಂತ ಹೋಗ್ಬಿಟ್ಟು ಬೆ ಬೆಂಗಳೂರಲ್ಲಿ ದುಡಿತಾರೆ ಸರ್. ಅದನ್ನೇ ಇಲ್ಲಿ ಗ್ರೋತ್ ಮಾಡ್ಕೋಬೋದಲ್ಲ, ಅವ್ರ ಹುಚ್ಚು ಯಾವ್ದಾರ ಬೆಳಿಬೇಕು ಅಂತ ಇರ್ತದೆ, ಅದನ್ನು ಫಾಲೋ ಮಾಡ್ಬೋದಲ್ಲ ಸರ್ ಅವರು. ಆ ಥರ ಸರ್ ನಂದು ಅದೇ ಥರ ಕೃಷಿ ಪ್ಲಸ್ಸು ಅದ್ರ ಜೊತೆ ಸೈಡ್ ಇನ್ಕಮ್ ಮಾಡ್ಕೊಂಡು ಕೃಷಿಲೇ ಇಪ್ಪತ್ತು ಗುಂಟೆಲೆ ಇವಾಗ ಇನ್ನೊಂದು ಏನಾರ ಒಂದು ಸ್ವಲ್ಪ ಜಮೀನು ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಇವಾಗ ಪ್ರೆಸೆಂಟ್ಲಿ ಇದ್ದೀನಿ ಸರ್.
ಹ್ಞೂ
ಇವಾಗ ಸಿಕ್ತು ಅಂದರೆ ದುಡ್ಡು ಕೊಟ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ತಗೊಳಕ್ಕೆ ರೆಡಿ ಇದ್ದೀನಿ. ಅಷ್ಟು ಹಸ್ಗಳಿಂದ ಇನ್ಕಮ್ ಐತೆ.
ಓಕೆ ಸರ್, ಈಗ ಈ ಹತ್ತು ವರ್ಷದಲ್ಲಿ ಹೈನುಗಾರಿಕೆಯಲ್ಲಿ ನೀವು ಆ, ಲಾಭದಲ್ಲಿ ಏನಾದರೂ ಮಾಡಿದ್ದೀರಾ?
ಹ್ಞೂ ಹಾಂ ಹಾಂ ಸರ್, ಮಾಡಿದ್ದೀನಿ ಸರ್.
ಪರವಾಗಿಲ್ವಾ?
ಇವಾಗ ನನಗೆ ಬುದ್ಧಿ ಇಲ್ದೋದಾಗ ನಮ್ಮಪ್ಪ ನನ್ನನ್ನು ಸ್ವಂತ ಮನೆ ಇರಲಿಲ್ಲ ಆ ಟೈಮಲ್ಲಿ. ಊಟಕ್ಕೂ ಇವಾಗ ಹತ್ತು ವರ್ಷದ ಹಿಂದೆ ಊಟಕ್ಕೂ ತೊಂದರೆ. ನನ್ನನ್ನು ಸಾಕವ್ರೆ, ಡಿಗ್ರಿ ಲೆವೆಲ್ ಗಂಟ ಓದ್ಸವ್ರೆ. ಡಿಗ್ರಿ ಓದ್ಸಾದ್ಮೇಲೆ ಆವಾಗ ನಮ್ಮ ಊಟ ತಿಂಡಿ ನಮ್ಗೆ ಬಟ್ಟೆ ಇವು ಎಕ್ಸ್ಪೆನ್ಸಸ್ ಅಲ್ವಾ ಸರ್, ಇವೆಲ್ಲ ಕೊಡ್ಸೋ ಓದ್ಸವ್ರೆ. ಅದಾದಮೇಲೆ ನಾನು ನನ್ನ ಕೈಗೆ ನಮ್ಮಪ್ಪ ಹಸ್ಗಳು ನೀನೇ ನೋಡ್ಕೊತ ಬಿಟ್ಟಾದ್ಮೇಲೆ ಒಂದು ಸ್ವಂತ ಊರಲ್ಲಿ ಮನೆ ಇರಲಿಲ್ಲ.
ಬೇರೆ ಅಂದರೆ ಊರಿಗೆ ಅಂತ ಸಪ್ರೇಟಾಗಿ ಯಾರಾರ ಮನೇಲಿ ಹೋದ್ರು ಇರೋಕೆ ಅಂತ ಒಂದು ಮನೆಗಳ ಕೊಟ್ಟವ್ರು ಊರಿಂದ ಮೇಲ್ಗಡೆ. ಅದರಲ್ಲಿದ್ದು ಇದ್ರ ಹಸುಗಳಲ್ಲೇ ಇನ್ಕಮ್ ಬಂದಿದೆ ಒಂಬತ್ತು ಹಸಿನಿಂದ.
ಅಲ್ಲಿ ಒಂದು ಒಂದು ಎರಡು ವರ್ಷ ಇದ್ದ ಸಾ, ಎರಡು ವರ್ಷ ಇರೋದುವೆ.
ಹಾಂ ಸರ್.
ಇವನು ಏನು ಮಾಡೋನು, ನಾನು ಟಿ ವಿ ನೋಡ್ಬೇಕು ಅಂದ್ಬಿಟ್ಟು ಇನ್ನೊಂದು ಮೂರುವರೆ ವರ್ಷಕ್ಕೆ ನಾನು ಟಿ ವಿ ನೋಡ್ಬೇಕು, ಏನು ಪ್ರಯೋಜನ ಹಂಗೆ ಹಿಂಗೆ. ನಾನು ನಾವು ಇನ್ನೊಬ್ರ ಮನೆಗೆ ಹೋಗ್ಬಾರ್ದು, ಇವ್ನು ಬೇರೆಯವ್ರ ಮನೆಗೆ ಕುಂಡ್ರಿಸ್ಬಿಟ್ಟು ಹೋದರೆ ಇವನೇ ಮಾಡೋನು ಎಂಟು ಗಂಟೆ ಅವ್ರು ಊಟಕ್ಕೆ ಕೂತ್ಕೊಳ್ಳೋ ಸಾಮಂತ್ರಿಕೆ ರೋಡಿಗೆ ಬಂದು ಬಡ್ಕೊಬಿಡೋನು. ಆಮ್ಯಾಕ ಇಲ್ಲಿ ನಮ್ಮ ರಿಲೇಷನ್ನವರು ಕಮ್ದಳ್ಳಿ ಅಂತ ಇತ್ತು ಬಿಣ್ಣೂಲ ಪಕ್ಕ, ಅವರೇ ನಿಮ್ಮ ಅಜ್ಜಿ ಇತ್ತು ಸತ್ತ, ನಿಮ್ಮ ಚಿಕ್ಕಪ್ಪರ್ದೇ ಅಲ್ವಾ, ನೀವು ಒಂದೇ ಇದಲ್ವಾ, ಬಂದು ಸೇರ್ಕೊಳ್ಳಿ ಅಂದರು.
ಹ್ಞೂ ಹ್ಞೂ
ಅವ್ರು ಪಾಂಡವಪುರದಲ್ಲಿ ವಾಸ ಇದ್ರು. ಆಗ ನಮಗೆ ಅವರು ಸೇರಿಸ್ಬಿಟ್ಟು ಹೋದ್ರು ಸಹ.
ಹ್ಞೂ ಹ್ಞೂ
ಈ ಥರ ಸ್ವಂತ ಮನೆ ಇರಲಿಲ್ಲ ಸರ್
ಸೇರಿಸ್ಬಿಟ್ಟು ಹೋಗಿ ಅವರು ಇವತ್ತು ಮನೆ ಬಿಡಿ ಅಂತ ಹೇಳಿಲ್ಲ. ಅವರು ಗಂಡು ಮಕ್ಳಿಲ್ಲ. ನಾವು ನಮ್ಮ ಚಿಕ್ಕಪ್ಪನ ಮಗ ನಮ್ಮ ಅಣ್ಣಂಗೆ ಒಬ್ಳು ಮಗಳು ಪಾರಿಂಗಿಗೆ ಮದುವೆ ಮಾಡವ್ರೆ. ಅವ್ರು ಬೆಂಗಳೂರಿನವರು, ಪಾರಿಂಗ್ನಲ್ಲಿ ಅವ್ರೆ. ಆದರೂ ಅವನು ಬಾರು ಅವ್ರದ್ದು ಪಾಂಡವಪುರದಲ್ಲೊಂದು ಜಕ್ನಳ್ಳಿಲೊಂದು. ಆಲೇ ಅವರು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಅಲ್ಲೇ ಇರೋದು ನಮ್ಮ ಚಿಕ್ಕಪ್ಪರಿಗೆ ಸರ್ವೇರಾಗಿ. ಅವರು ಮ ಇವತ್ತು ಬಿಡಿ ಅಂದಿಲ್ಲ. ಇವತ್ತು ನಮ್ಮ ಚಿಕ್ಕಮ್ಮರು ನನ್ನ ಸಪ್ನ ಕಾಣಿಸ್ಕೊತದೆ. ಈ ಕೈ ಆಟದಾಗ ಅಲ್ಲೇ ಮನೆ ಕಬಿಟ್ನಲ್ಲ, ಆಗ ಮಾತ್ರೆ ಗಿತ್ರೆ ಇವ್ನು ಕೊಡಬೇಕು ಅಂದ್ಬಿಟ್ಟು, ಆಗ ಮಗ ಯಾಕೋ ದೀಪಂಗೆ ಎರಡು ಬಳೆ ಹಣ್ಣು ಕೊಡು, ಒಂದು ಸಿಂಗ್ ಒಂದು ಕೊಡು, ನೀನು ಒಂದು ತಗೋ, ಆ ದೀಪನೇ ಸಿಲ್ವಲ್ಲ, ದೀ ಲೈಟ್ನೇ ಹಾಕಿಲ್ಲ ಅಂತ ಅಂದಂಗಾಯ್ತು ಮೂರು ದಿವಸ. ಅದಕ್ಕೆ ನಾನು ಇಲ್ಲೇ ಮನೆ ಕೊತ್ತೀನಿ ಸರ್, ನಾನು ಅಲ್ಲೇ ಎಮ್ಮೆ ಕಟ್ಕೊಂಡು ಅಲ್ಲೇ ಮನೆ ಕೊತ್ತೀನಿ ಸರ್.
ನಮ್ಗೆ ಸ್ವಂತ ಮನೆ ಕೊಡೋದಿಲ್ಲ, ಊರಿಂದ ಆಚೆ ಕಡೆ ಇದ್ದೋ. ಎಲ್ಲ ಬಂದಾದ್ಮೇಲೆ ಊರೊಳಗಿಂದ ಇನ್ನೊಬ್ರು ರಿಲೇಷನ್ನು ಅಣ್ಣ ತಮ್ಮದಿರು, ಅವ್ರು ಪಾಂಡವಪುರಕ್ಕೆ ಹೋಗ್ಬಿಟ್ಟು ಸೆಟ್ಲಾಗವ್ರೆ. ಅವರು ನಮ್ಗೆ ಮನೆ ಇರಲಿಲ್ವಲ್ಲ, ಕರೆದ್ಬಿಟ್ಟು ಇಲ್ಲೇ ಇರ್ರಿ ಒಂದು ರೂಮಲ್ಲಿ ಅಂತ ಹೇಳ್ಬಿಟ್ಟು ಮನೆ ಕೊಟ್ಟರು.
ಎಪ್ಪತ್ತು ವರ್ಷದಿಂದ ಸರ್ವೇರ್ ಕೆಲಸ
ಅಲ್ಲಿದ್ದು ಆಮೇಲೆ ಒಂದು ಹಸಿನಿಂದ ಒಂಬತ್ತು ಹಸು ಗಂಟ ಮ ಒಂಬತ್ತು ಹಸು ಗಂಟ ಮಾಡಿ
ಒಂದು ಆರು ತಿಂಗಳಿದ್ದ ಸಹ. ಆಮ್ಯಾಗ ಹಸು ತಗೊಂಡ್ವಲ್ಲ, ಆಮ್ಯಾಕ ಅವ್ರು ನಮ್ಮ ಅಣ್ಣ ಬಂದ್ಬಿಟ್ಟು ಯಾಕೆ ಒಂದು ರೂಮ್ ಕೊಟ್ಟಿದ್ದಿ ಅವ್ರಿಗೆ, ಅವ್ರ ಮಗನ ಚಿಕ್ಕಪ್ಪನ ಮಗ, ಯಾಕೆ ಒಂದು ರೂಮ್ ಕೊಟ್ಟಿದ್ದಿ, ಪೂರಾ ಬಿಗ್ದೇಶ್ಲು ಕೊಡು, ಧೂಳು ಹೊಡೀರಿ ಯಾರು ಅಂದ್ಬಿಟ್ಟು ಪೂರಾ ಒಳಗೆ ಅಡುಗೆ ಮಾಡು ಅಂದರು. ಆಗ ಒಳಗೆ ಅಡುಗೆ ಮಾಡ್ಕೊಂಡು ಆ ಮನೇಲಿದ್ದು ಅಲ್ಲೇ ಸತ್ತಂದಿದ್ದು ಸಹ. ಆ ಅಜ್ಜಿ ಸತ್ತದ್ಮೇಲೆ ಹನ್ನೆರಡು ಸಾವಿರ ಕೊಟ್ಟು ಸತ್ತಂದಿದ್ದೆ ಇದ್ರ ಮುದ್ದಜ್ಜಿನ.
ಈ ಥರ ಹಸುಗಳೆಲ್ಲ ಈ ಥರ ಇಂಪ್ರೂವ್ಮೆಂಟ್ ಆದಮೇಲೆ ನನ್ನ ಕೈಗೆ ವ್ಯವಹಾರ ಬಂದಾದ್ಮೇಲೆ ಸ್ವಂತ ಮನೆ ಇರಲಿಲ್ವಲ್ಲ, ಸ್ಟಾರ್ಟಿಂಗು ಒಂದು ಸ್ವಂತ ಮನೆ ಕಟ್ಟಿಸ್ಕೊಂಡೆ. ನೀವೇ ನೋಡಿರಲ್ಲ ಮನೆ, ಅದನ್ನು ಕಟ್ಟಿಸ್ಕೊಂಡು ಊರಲ್ಲಿ ಇರಬೇಕು ಅಂತ.
ಅದನ್ನೇ ಕಟ್ಸ್ಕೊಂಡಿದ್ದು ಸಹ ಜಾಗವೇ.
ಆಮೇಲೆ ಮೈಸೂರಲ್ಲಿ ಇವಾಗ ರೀಸೆಂಟಾಗಿ ಒಂದು ವರ್ಷದ ಹಿಂದೆ ಒಂದು ತರ್ಟಿ ಫಾರ್ಟಿ ಸೈಟ್ ತೆಗ್ದೀನಿ ಸರ್. ಇಷ್ಟಿದೆ ಸರ್. ಇಷ್ಟು ಬೇರೆ ಯಾವುದು ಸಂಘ ಆಳು ಮೂಳು ಈ ಥರ ಯಾವ ಎತ್ಕೊಂಡಿಲ್ಲ. ಹಸುಗಳ ಇನ್ಕಮ್ಮು ಅದ್ರ ಜೊತೆ ನಾನು ದುಡಿತೀನಿ, ಸೈಡ್ ಇನ್ಕಮ್ ಥರ. ಟ್ರೇಡಿಂಗ್ ಒಂದು ಪ್ಲಸ್ಸು ಕ್ಲಸ್ಟರಾಗಿ ಇದೊಂದು, ಈ ಥರ ನಾನು ಸೈಡ್ ಇನ್ಕಮಿಂದ ಎಲ್ಲ ಜೊತೆಗೆ ಕೊಟ್ಬಿಟ್ಟು ಇಂಪ್ರೂವ್ಮೆಂಟ್ ಆಯ್ತೈತೆ ಸರ್. ಇರೋದು ಖಾಲಿ ಇಪ್ಪತ್ತೇ ಗುಂಟೆ ಜಮೀನು, ಅದರಲ್ಲೇ ಕೃಷಿ ಪ್ಲಸ್ ಸೈಡ್ ಇನ್ಕಮ್.
ಅಂದರೆ ಹಬ್ಬ ಹುಣ್ಣಿಮೆ ಅರ್ಜುನ ಎಲ್ಲ ಮಾಡ್ಬೇಕು ಸಹ. ಈಗೆಲ್ಲ ಇವೆಲ್ಲ ಒಂದು ಹತ್ತು ಹದಿನೈದು ಮಾರು ಕಾಯ್ಬಿಡ್ತವೆ.
ಹ್ಞೂ ಹ್ಞೂ
ಹಬ್ಬ ಅರ್ಜುನ ಎಲ್ಲನೂ ಮಾಡ್ಬೇಕು ಸಹ. ಊರ ಮುಂದೆ ದಂಡ ದೋಸೆ ಕೊಡ್ಬೇಕು ಕೇಳಿದಾಗ, ಊರಡ್ನವ್ರು ಕೇಳಿದಾಗ ಈಗಲೇ ಐನೂರು ರೂಪಾಯಿ ಕೊಟ್ಟಿದ್ರು ಮಾರಮ್ಮನ ಅಭಿಷೇಕ ಮಾಡ್ಸೋಕ್ಕೆ. ಈಗಲೇ ಎರಡೆರಡು ಸಾವಿರ ಎತ್ತಬೇಕಂದೆ ಎತ್ತವ್ರಂತೆ ನಿನ್ನೆ. ಇವನೊಂದು ಸರ್ತಿಗೆ ಹಂಗೆ ಅಂದ, ಯಾವಾಗ ಎಪ್ಪತ್ತು ಸಾವಿರ ಆಯ್ತದೆ ಏನು ಮಾಡೋಕ್ಕೆ ಅಂದ. ಹಂಗಂದ್ಮೇಲೆ ನೀನೇ ಮಾಡು ನೀನೇ ಮಾಡು ಅಂತ ಕೆಳಗಿಂದ ಬಂದರು. ನಾನು ಹಾಸ್ಪಿಟ್ಲಿಗೆ ಹೋಯ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಊರ ಮುಂದೆ ದಂಡ ಕೊಡ್ಬೇಕು ಸಹ. ಪಕ್ಷ ಮಾಡ್ತೀವಿ, ಪಕ್ಷ ಈಗ ಒಂದು ನಮ್ಮ ಹಬ್ಬ ಮಾಡ್ತೀವಿ, ಕಸನಳ್ಳಿ ಮಾಯಮ್ಮನ ಹಬ್ಬ, ಆಗ ಒಂದು ಇಪ್ಪತ್ತು ಸಾವಿರನೇ ಬೇಕು.
ಮರಿ ಕಡ್ದು ನಮ್ಮ ನೆಂಟರಿಗೆಲ್ಲ ಕರೆದು ತಾಳಿ ಮನೆ ಕಟ್ತಾ ಇದ್ದೀರಿ, ಒಂದು ಐವತ್ತು ಸಾವಿರ ತಾಳಿ, ಒಂದು ಇಪ್ಪತ್ತು ಸಾವಿರ ತಾಳಿ ಕೊಡೀರಿ ಅಂತ ಯಾರೂ ಅಂದಿಲ್ಲ ಸರ್. ನಾವು ಹಿಂಗೆ ಯಾವ್ಯಾವ್ದ್ರಲ್ಲ ಜೀವನ ಮಾಡಿಕೊಂಡು ನನ್ನ ಮಗ ಇದ್ಮೇಲೆ ಇವನು ಹನ್ನೆರಡು ವರ್ಷ ಹದಿಮೂರು ಹದಿನೈದು ವರ್ಷ ಆದಮೇಲೆ ನನಗೆ ಒಂಥರ ಹೊರೆ ಕಮ್ಮಿ ಆಯಿತು ಸರ್ ತಲೆ ಮೇಗಲ್ದು.
ಹ್ಞೂ ಹ್ಞೂ
ನನಗೆ ಸುಮಾರು ಒಂದು ಐದಾರು ಲಕ್ಷ ಖರ್ಚು ಮಾಡಿದ್ದೀವಿ, ತಲೆನೋವು ಬರ್ತಿತ್ತು ಸರ್. ಮೈಸೂರು ಬೆಂಗಳೂರು ಎಲ್ಲ ತಿರುಗಿ ಮೈಸೂರಿನಲ್ಲಿ ತಿಂಗ್ಳಿಗೆ ಒಂದೂವರೆ ಸಾವಿರ ಮಾತ್ರ ಕೊಡೋರು. ಅಲ್ಲಿ ಮೈಸೂರಿನಲ್ಲಿ ತಿಂಗ್ಳಿಗೆ ಒಂದೂವರೆ ಸಾವಿರ ಎಲ್ಲಿ ತರೋಣ ಅಂದ್ಬಿಟ್ಟು ಯಾರೋ ಹೇಳಿದರು ಬೋಗಾದಿಲಿ. ಆಗ ಅಲ್ಲಿಗೆ ಹೋಗಿ ಒಂದು ಬಸವಣ್ಣ ದೇವರ ಪಾದ ಹೊತ್ಕೊಂಡೆ, ಆಗ್ಲಿಂದ ತಲೆನೋವು ಕಮ್ಮಿ ಆಯಿತು. ಈಗ ಇದು ತೊಡಿಕೊಟ್ಟು
ಇದರಿಂದ ಎಷ್ಟು ಗ್ರೋತ್ ಆಗಿದ್ದೀವಿ ಸರ್. ಎಷ್ಟು ಕರೆಕ್ಟಾಗಿ ಮನೆ ಇರಲಿಲ್ಲ, ಮನೆ ತಗೊಂಡು ಎಜುಕೇಷನ್ ನಂದು ಎಜುಕೇಷನ್ ಮಾಡಿಸಿದ್ರು. ಆಮೇಲೆ ಪ್ಲಸ್ ಒಂದು ಸೈಟುಗೆ ಅಂದರೆ ಇದೇ ಫುಲ್ಲು ಅಮೌಂಟು ಅಂತಲ್ಲ, ನಾನು ದುಡಿಯೋದು ನನ್ನ ಇನ್ಕಮ್ಮು ಪ್ಲಸ್ ಇದು ಎರಡು ಸೇರಿಬಿಟ್ಟು ಒಂದು ಸೈಟು, ಈ ಥರ ಇಷ್ಟ ಆಗೈತೆ ಸರ್ ಪ್ರೆಸೆಂಟ್ಲಿ ಇಷ್ಟು.
ಎಮ್ಮೆ ಹಿಡ್ಕೊಂಬ
ಅಂದರೆ ನಮಗಿರೋ ಇಪ್ಪತ್ತೇ ಕುಂಟೆ ಜಮೀನು ಊರಲ್ಲಿ. ಆಮೇಲೆ ಸುತ್ತ ಏನು ಆರ್ಥಿಕವಾಗಿ ಯಾವುದೇ ಥರ ಕೆಲಸ ಸಿಗೋಂಥ ಫೀಲ್ಡ್ ಇಲ್ಲ.
ಹ್ಞೂ ಹ್ಞೂ
ನೀವೇ ನೋಡಿ, ಬರ ಬೆಟ್ಟ ಗುಡ್ಡ ಈ ಬರಗಾಲದ ಹೆಂಗಿರ್ತದೆ ಭೂಮಿ ಆ ಥರ ಇರೋದು ಸರ್ ಇಲ್ಲಿ.
ಅಂದರೆ ಇದು ಒಂಥರ ಕಾಡು ಮಧ್ಯೆ ಇದ್ದೀರಾ?
ಫುಲ್ ಕಾಡು ಮಧ್ಯೆ ಸರ್.
ಕಾಡು ಮಧ್ಯ, ಸುತ್ತ ಕಾಡು ಸರ್, ಅದ್ರ ಮಧ್ಯೆ ಊರು, ಈ ಥರ ಇದ್ದೀವಿ.
ಓಕೆ ಸರ್.
ಇಲ್ಲಿ ಖಾಲಿ ಹಸ್ಗಳು ಇಟ್ಕೊಂಡೇ ಈ ಮಟ್ಟಕ್ಕೆ ಡೆವಲಪ್ ಆಗಿರೋದು ಸರ್.
ಅಂದರೆ ನಿಮಗೆ ಒಂದು ಖುಷಿ ಹಾಗೂ ನೆಮ್ಮದಿ ಇದೆ ಈ ಈ
ಸಿಕ್ಕಾಪಟ್ಟೆ ಸರ್. ಇವಾಗ
ಈಗ ನೀವು ಆ ಕಡೆಯಿಂದ ಬಂದ್ರಲ್ಲ ಸರ್, ಬೋಗಾದಿ ಕಡೆಯಿಂದ, ಅಲ್ಲೂ ಪರಿಷ್ಟೆ ಸುತ್ತ ಪರಿಷ್ಟೆ ನೋಡಿ ಸರ್.
ಹ್ಞೂ
ಹಿಂಗೆ ಸುತ್ತ ಪರಿಷ್ಟೆಯ ಹಿಂಗೆ ಸುತ್ತವ ಮೈಸೂರು ಅರಮನೆ ಕಾಡಿದು ಮಹಾರಾಜರದು ಪೂರ ಕಾಡೆಯ ಮಧ್ಯದಲ್ಲಿ ಊರೈತೆ.
ಹ್ಞೂ ಹ್ಞೂ
ಊರಲ್ಲಿ ನೆಮ್ಮದಿಯಾಗಿ ಒಟ್ಟಿನಲ್ಲಿ ಐನೂರು ತೆಂಗಿನ ಮರ ಮಾಡಿಕೊಂಡಿರೋರು ಅಷ್ಟು ನೆಮ್ಮದಿಯಾಗಿಲ್ಲ. ಒಟ್ಟಿನಲ್ಲಿ ಹತ್ತು ಎಕರೆ ಜಮೀನು ಮಾಡಿಕೊಂಡಿರೋರು ಯಾರು ನಮ್ಮ ಮನೆ ತಗ ಬಂದು ಒಂದು ಲಕ್ಷ ಸಾಲ
ಇವತ್ತು ಸಾರ ಇವಾಗ ನಮ್ಮ ಹೊಲದ ಅಕ್ಕಪಕ್ಕ ಇರೋರೆ ನಾ ನಾಲ್ಕೈದು ಎಕರೆ ಏಳು ಎಕರೆ ಈ ಥರ ಜಮೀನು ಇಟ್ಕೊಂಡವ್ರೆ, ನೆಮ್ಮದಿ ಇಲ್ಲ.
ಹ್ಞೂ
ಒಂದು ಲಕ್ಷ ಸಾಲ ಮಾಡಿದ್ರೆ ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ ಒಟ್ಟಿನಲ್ಲಿ.
ನಾವು ಆ ಥರ ಇದ್ದೀವಿ. ಖಾಲಿ ಇಪ್ಪತ್ತೇ ಕುಂಟೆ, ಯಾರನ್ನಾರ ಕೇಳ್ಬೋದು ಊರಲ್ಲಿ, ಇಪ್ಪತ್ತೇ ಕುಂಟೆ ನೆಮ್ಮದಿಲಿದ್ದೀವಿ. ಅವರು ನಮಗೆ ಮನೇಲ ಅಂತಿರೋ ಮನೇಲ ಅನ್ನತ್ತಿರೋ ನಾವು ಬಸವಣ್ಣವ್ರದ್ದು ದೇವ್ರನ್ನ ನೆಚ್ಕೊಂಡು ಬರೀ ಅದನ್ನೇ ಸಾಕ್ತಿದ್ದೋ.
ಇಲ್ಲೇ ಅವ್ರೆ ನಮ್ಮ ದುಬೈನವರು ಇಲ್ಲೇ ಅವ್ರೆ
ಅದರಿಂದಲೇ ಇವತ್ತು ಮೋಲ್ಡು ಒಂದು ಲೆವೆಲ್ಗೆ ಮೋಲ್ಡು ಅಂದರೆ ಹಳ್ಳಿ ಕಡೆ ಮೋಲ್ಡ್ ಲೆವೆಲ್ ಅಂದರೆ ಅದು ಬೆಟರು, ಬೆಟರ್ ಮನೆ ಬೆಟರ್ ಅವ್ರಿಗಿಂತ. ಅವ್ರು ಹಂಚಿ ಮನೇಲಿ ಅವರೇ. ಇವಾಗ ಈ ಸ್ಟೇಜಿಗೆ ಬಸವಣ್ಣ ದೇವ್ರು ತರ್ಸೈತೆ. ಹಿಂಗೆ ಸ್ಟೇಜ್ ಬೈ ಸ್ಟೇಜ್ ಬೆಳೀತಿದ್ದೀವಿ ಸರ್ ಹಸ್ಗಳಿಂದಲೇ ಫುಲ್. ಬರೀ ಇಪ್ಪತ್ತೈದು ಗುಂಟೆ, ನಾಲ್ಕು ಎಕರೆ ಇರೋರು ಇನ್ನೂ ಹಾಗೆ ಒದಾಡ್ತಿದ್ದಾರಲ್ಲ, ನೆಮ್ಮದಿ ಇಲ್ವಾ ಸರ ಇದರಿಂದ?
ಜಮೀನು ಕಡಿಮೆ ಇದೆ ಅಂತ ಕುಗ್ಬಾರ್ದು.
ಕುಗ್ಬಾರ್ದು, ಜಾಸ್ತಿ ಐತೆ ಅಂದ್ರೆ ಇಗ್ಬಾರ್ದು. ಅವರು ಪ್ರೆಸೆಂಟ್ಲಿ ಇವಾಗ ನಮಗೆ ಕರೆಕ್ಟಾಗಿ ಹದಿನೈದೇ ತೆಂಗಿನ ಮರ ಇಲ್ಲಿಂದ ಕಾಯಿ ಬಿಡೋ ಹದಿನೈದೇ ಇರೋದು, ಲೆಕ್ಕ ಹಾಕ್ಬಿಡ್ಬೋದು ಇಲ್ಲಿಂದ ಏಕ. ನೀ ನೀವೇ ಲೆಕ್ಕ ಹಾಕ್ಬೋದು, ಇಲ್ಲ ಬೇರೆ ಇನ್ಯಾರು ಕರ್ಕೊಂಬಂದ್ಬಿಟ್ಟು ಲೆಕ್ಕ ಹಾಕ್ಸಿ.
ನೆಟ್ಟಿದ್ದಾರೆ ಸಹ ಏಕ ಅದು ಹಂದಿ ತಿಂದು ಹಾಕ್ಬಿಟ್ಟ ಕಾಡೆ ಕಾಡಲ್ಲಿ ಸಹ.
ಇನ್ನು ಮಿಕ್ಕಿದವು ಇವಾಗ ಸಣ್ಣದವು ನಾನು ನೆಟ್ಟಿದ್ದೀನಿ, ಬೋರ್ ಹಾಕ್ಸ್ಬಿಟ್ಟು. ಅವರು ಒಂದು ವಾರಕ್ಕೆ ಐನೂರು ಕಾಯಿ ಹಿಡಿಯೋರು ಅವ್ರೆ.
ಈಗ.
ಅವರು ಬದುಕ್ತಿರೋದು ಹಂಗೆ. ಇಪ್ಪತ್ತು ಗುಂಟೆಲಿ ನಾವು ಯುಟಿಲೈಸ್ ಮಾಡ್ಕೊಂಡು ಬದುಕ್ತಿರೋದು ನಾವು ಹಂಗೆ ಸೇಮ್.
ಹ್ಞೂ ಹ್ಞೂ
ಅವ್ರಿಗೂ ಎಲ್ಲ ಮಕ್ಕಳೆಲ್ಲ ಇದ್ದಾರೆ, ಅವರು ದುಡಿತಾವ್ರೆ ಬೆಂಗಳೂರಲ್ಲಿ. ಅವ್ರು ಬದುಕೋದು ಹಂಗೆ, ನಾವು ಬದುಕೋದು ಹಂಗೆ. ಹಳ್ಳೀಲಿ ಇಟ್ಕೊಂಡು ಬದುಕ್ತಾ ಇರೋದು ಹಂಗೆ. ಅಂದರೆ ದುಡ್ಡು ಕಾಸು ಇವಾಗ ಒಂದು ಸಂಘ ಕಟ್ಟಬೇಕು, ಇಲ್ಲ ಯಾರೋ ಲಕ್ಷ ರೂಪಾಯಿ ಕೊಡಬೇಕು, ಈ ಥರ ಇಲ್ಲ ಸರ್ ಸಿಚುವೇಶನ್.
ಹ್ಞೂ ಹ್ಞೂ
ಆರ್ಥಿಕವಾಗಿ ಭದ್ರತೆಯಲ್ಲಿ ಇದ್ದೀನಿ ನಾನು ಆ ಥರ.
Okay sir.
ನೆಕ್ಸ್ಟ್ ಏನೋ ಫ್ಯೂಚರ್ ಪ್ಲ್ಯಾನ್ ಇದೆ ಸರ್ ಇದು ಮಧ್ಯೆ ಏನಾದ್ರು ಮಾಡೋಕ್ಕೆ?
ಹೌದು ಸರ್, ಇಲ್ಲಿಂದ ಅಲ್ಲಿವರೆಗೆ ಸುತ್ತ ಜಾಲರಿ ಹಾಕ್ಸ್ಬಿಟ್ಟು ಹಸ್ಗಳು ಬಿಟ್ಬಿಡ್ಬೇಕು, ಫ್ರೀಡಮಾಗಿ ಬಿಟ್ಬಿಡ್ಬೇಕು. ಅಂದರೆ ಮಿಕ್ಕಿ ಟೈಮಲ್ಲಿ ಎಲ್ಲ ಸುತ್ತಮುತ್ತ ಬೆಟ್ಟ ಗುಡ್ಡ ಫಾರೆಸ್ಟ್ ಐತಲ್ಲ, ಇದನ್ನು ಯೂಸ್ ಮಾಡ್ಕೋಬೇಕು ಸರ್.
ಈ ತೆಂಗಿನ ಸಸಿ ಮೇಕಾಗ್ಬೇಕು ಸಾ.
ನಮಗೆ ಬೇರೆ ಕಡೆ ಮೇಯ್ಸೋಕ್ಕೆ ಜಾಗನೇ ಇರಲ್ಲ, ಬೆಂಗಳೂರಲ್ಲಿ ಮೇಯ್ಸೋಕ್ಕೆ ಜಾಗನೇ ಇಲ್ಲ.
ಹ್ಞೂ
ಅವ್ರು ಬರೀ ಇಷ್ಟಗಲ ಇಟ್ಕೊಂಡು ಆರಾಮಾಗಿ ಅವರು ಒಂದು ಸಲ ಅಂದರೆ ತುಂಬ ಪ್ರಾಫಿಟ್ ಮಾಡ್ತಾಯಿದ್ರು ಅರ್ಧಕ್ಕರ್ಧ ಸೇವ್ ಮಾಡ್ಕೊಂಡು ಹೋಯ್ತವ್ರೆ. ನಮ್ಮ ಕಡೆ ಜಮೀನು ಇದ್ದುವೇ ಸುತ್ತಮುತ್ತ ಫಾರೆಸ್ಟ್ ಇದ್ದು ಎಲ್ಲ ಯೂಸ್ ಮಾಡ್ಕೊಳ್ಳೋ ಲೆವೆಲಲ್ಲಿ ಭೂಮಿ ಇದ್ರೂ ಯೂಸ್ ಮಾಡ್ಕೋತಿಲ್ಲ. ನಂದು ಇವಾಗ ಪ್ರೆಸೆಂಟ್ಲಿ ಇಪ್ಪತ್ತು ಗುಂಟೆ, ನನ್ಗೆ ಇದ್ದಿದ್ದು ಜೀರೋದಲ್ಲಿ ಇವಾಗ ಒಂದು ಲೆವೆಲ್ಗೆ ಬಂದಿದ್ದೀನಿ. ಈ ಇಪ್ಪತ್ತು ಗುಂಟೆನೇ ಸುತ್ತ ಜಾಲರಿ ಹಾಕ್ಸ್ಬಿಟ್ಟು ಹಸ್ಗಳು ಫ್ರೀಡಮ್ ಬಿಡಬೇಕು ಇಂಥ ಟೈಮಲ್ಲಿ. ಇನ್ನು ಮಿಕ್ಕಿ ಟೈಮಲ್ಲಿ ಸುತ್ತ ಬೆಟ್ಟ ಗುಡ್ಡ ಇವೆಲ್ಲ ಇದೆಯಲ್ಲ, ಹಿಂಗೆ ಮನೇಲೇ ಸಾಕಿದ್ದು ಮನೇಲೇ ಬೆಳೆಸ್ಕೊಂಡು ಕರುಗಳ ಈ ಥರ ಅಲ್ಲೆಲ್ಲ ಬಿಟ್ಕೊಂಡು ಮೇಯಿಸ್ಕೊಂಡು ಫ್ರೀಡಮ್ ಆಗಿ ಆರಾಮಾಗಿ ಈ ಥರ ಮಾಡಬೇಕು ಅಂತ ಆಸೆ ಸರ್.
ಸರ್, ಈಗ ಹೈನುಗಾರಿಕೆ ಅಂದರೆ ಹೈನುಗಾರಿಕೆಯಲ್ಲೇ ತೊಡಗಿಸ್ಕೊಂಡಿರ್ತಾರೆ, ಬೇರೆದಲ್ಲಿ ತೊಡಗಿಸ್ಕೊಂಡು ಲಾಭದಾಯಕವಾಗಿ ಮಾಡ್ಕೋಬೋದಾ ಹೈನುಗಾರಿಕೆ ನೀವು?
ಹಾಂ ಹ್ಞೂ
ಎಮ್ಮೆ ಹಿಡ್ಕೊಂಬರೋಣೇನೋ?
ಹಾಂ ಹೈನುಗಾರಿಕೆ ಅಂದರೆ ಸರ್, ಹೈನುಗಾರಿಕೆ ಒಂದರಲ್ಲೇ ತೊಡಗಿಸ್ಕೊಂಡ್ರೆ ಅದು ಬರೀ ಇವಾಗ ಕುಡಿಯೋಕ್ಕೆ ತಿನ್ನೋಕ್ಕೆ ಮನೆಗೆ ಎಲ್ಲಕ್ಕೂ ಅಂದರೆ ಅವರು ಕರೆಕ್ಟಾಗಿ ನಾಲೆಡ್ಜ್ ಇದ್ದು ಹೈನುಗಾರಿಕೆ ಮಾಡಿದ್ರೆ ಅವರು ಬದುಕತ್ತಾರೆ ಸರ್, ಈ ಜೀವನ ನಡ್ಸ್ಕೊಂಡು ಹೋಗ್ತಾರೆ ಹೈನುಗಾರಿಕೆಯಲ್ಲಿ.
ಹ್ಞೂ
ಅಂದರೆ ಆವಾಗ ಇನ್ನೂ ಬಂದ್ಬಿಟ್ಟು ಮಾಡಕ್ಕೆ ಬರ್ತಾರಲ್ಲ, ಅದರಿಂದಲೇ ನಾನು ಏನೋ ಮನೆ ಕಟ್ಬಿಡ್ತೀನಿ, ತುಂಬ ಶ್ರೀಮಂತ ಆಗ್ಬಿಡ್ತೀನಿ, ಈ ಥರ ಬರೋಂಗಿಲ್ಲ ಸರ್. ಸಣ್ಣದಾಗಿ ಒಂದು ಹಸು ತಗೋಬೇಕು, ಸ್ಟೆಪ್ ಬೈ ಸ್ಟೆಪ್ ಕರು, ಅದರಿಂದ ಕರು ಇದಾದ್ಮೇಲೆ ಹೆಣ್ಗರು ಇದ್ದರೆ ಸಾಯ್ಕೋಬೇಕು. ಇಲ್ಲ ಪಕ್ಕದಲ್ಲಿ ಯಾರು ಎಚ್ ಎಫ್ ಕರುನೇ ಈ ಥರ ಕೊಡ್ತಾವ್ರೆ ಅಂದರೆ ಲಾಸ್ ಆಗಿಬಿಟ್ಟೈತೆ ಅಂತ ಕೊಡ್ತಾರೆ, ಅವು ತಗೊಂಬಂದ್ಬಿಟ್ಟು ಸಾಯ್ಕೋಬೇಕು. ಗಬ್ಬ ಮಾಡಾದ್ಮೇಲೆ ಒಂದು ಎಚ್ ಎಫ್ ಕರು ತಗೊಂಬಂದ್ಬಿಟ್ಟು ಗಬ್ಬ ಮಾಡಾದ್ಮೇಲೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿಗೆ ಹೋಗಿ ಹೋಗ್ತದೆ. ಈ ಥರ ಸಾಯ್ಕೊಂಡು ಡೆವಲಪ್ ಆದರೆ ನಿಧಾನ ಆಗುತ್ತೆ ಸರ್, ಬಟ್ ಗ್ಯಾರಂಟಿ ಡೆವಲಪ್ ಆಗುತ್ತೆ ಈ ಥರ ಸರ್.
ಹ್ಞೂ ಹ್ಞೂ ಅಂದರೆ ನೀವು ಕೂಡ ಹತ್ತು ವರ್ಷದಲ್ಲಿ ಈ ಮಟ್ಟಕ್ಕೆ ಬರಬೇಕು ಅಂದರೆ ಹಂತ ಹಂತವಾಗಿ ಒಂದು.
ಹಾಂ ಸರ್, ಹತ್ತು ವರ್ಷ ಸರ್. ಹಾಂ ಸರ್, ಇವಾಗಲೂ ಬೇರೆ ಕಡೆಯಿಂದ ದುಡ್ಡು ಕೊಟ್ಬಿಟ್ಟು ಹತ್ತು ಎಚ್ ಎಫ್ ಹಸ ಇಳಿಸ್ಬಿಟ್ಟು ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಅಷ್ಟು ಕೆಪಾಸಿಟಿ ಇವಾಗ ಇರೋದು ಇದರಲ್ಲಿ ಫೈನಾನ್ಷಿಯಲ್ ಸಿಚುವೇಶನಲ್ಲಿ ಕೊಟ್ಟವನೇ ದೇವರು.
ಹ್ಞೂ
ಆದರೆ ನನ್ನ ಕಾನ್ಸೆಪ್ಟು ಅಲ್ಲಿ ಇದ್ದವನ್ನ ಅಲ್ಲಲ್ಲೇ ಡೆವಲಪ್ ಮಾಡ್ಕೊಂಡು ಹೋದ್ರೆ ನಮ್ಗೆ ಅದಕ್ಕೆ ಏನಾರ ಅಕಸ್ಮಾತಾಗಿ ಏನಾರ ಒಂದು ಹುಷಾರು ತಪ್ಪಿಟ್ಟು ಡೆತ್ ಆಯ್ತಂದ್ರೂ ನನ್ನ ಮನೆ ಸಹ ನಾನು ಸಾಕಿರ್ತೀನಿ, ಡೆತ್ ಆಯ್ತದೆ, ಅವಾಗ ನಂದು ಎಕ್ಸ್ಪೆನ್ಸಸ್ ಇರಲ್ಲ, ಎಲ್ಲ ಕೊಟ್ಬಿಟ್ಟು ತಂದಿರಲ್ಲ, ಸೇವ್ ಆಯ್ತದೆ ದುಡ್ಡು. ಸೇವ್ ಆದ್ರೂ ಆಮೇಲೆ ಇನ್ಸೂರೆನ್ಸಲ್ಲಿ ಕವರ್ ಆಗಿರ್ತದೆ, ಈ ಥರ ಉಳಿತೈತೆ. ಅದೇ ದುಡ್ಡು ಕೊಟ್ಬಿಡ್ತಂದರೆ ಅದು ಹಾಲು ಕೊಡ್ಬೋದು, ಒದಿಬೋದು, ಇಲ್ಲ ತುಂಬ ತೊಂದರೆಗಳವೆ ಅದರಲ್ಲಿ. ಇವಾಗ ನಾನು ಕೊಡ್ತಾಯಿದ್ದೀನಿ ಅಂದರೆ ಒಂದು ಹಸುವ ನಾನು ಚೆನ್ನಾಗಿರೋ ಹಾಲು ಬೀಳೋದನ್ನ ಕೊಡೋಕೆ ನಾನು ಹುಚ್ಚ ಮಗಲ್ಲ ಸರ್.
ಹ್ಞೂ
ಕೊಡ್ತಾ ಇರೋರು ಸೇಮ್ ಅದೇ ಸಿಚುವೇಶನಲ್ಲಿ ಕೊಡೋದು, ಹೇಳ್ಕೊಳ್ಳಲ್ಲ.
ಹ್ಞೂ
ಅದೇ ಸಿಚುವೇಶನಲ್ಲಿ ಸೇಮ್ ಏನಾರು ಕಾಯಿಲೆ ಇರ್ತಾರೆ, ಆಮೇಲೆ ಇವಾಗ ಗಂಟು ರೋಗ ಅಂತ ಎಷ್ಟೋ ಜನ ಕೊಟ್ಬಿಟ್ರು, ಆಮೇಲೆ ಹಾಲು ಕೊಡಲ್ಲ, ಇದಕ್ಕಿದ್ದಂಗೆ ಡೌನ್ ಐತೆ, ಈ ಥರ ದೃಷ್ಟಿಲೇ ಕೊಡೋದು.
ಹ್ಞೂ
ಎಲ್ಲೋ ಕೆಲವೊಬ್ರು ಮಾತ್ರ ಚೆನ್ನಾಗಿರೋ ಹಸುಗಳನ್ನ ಮಾರಕ್ಕೆ ಹೋಗೋದು ಸರ್, ಅವ್ರ ಫೈನಾನ್ಸಲ್ಲಿ ಪ್ರಾಬ್ಲಮ್ ಆಗ್ಬಿಟ್ಟು. ಇನ್ನು ಮಿಕ್ಕಿದಾರೆಲ್ಲ ಏನಾರು ಪ್ರಾಬ್ಲಮ್ ಇದ್ಬಿಟ್ಟೆ ಮಾರೋದು. ಇವಾಗ ನನಗೆಲ್ಲ ಇವು ಹಸ್ಗಳವಲ್ಲ ಸರ್, ಇವಾಗ ಇಷ್ಟೇ ಸರ್, ಬೇರೆ ಕಡೆಯಿಂದ ಇನ್ಕಮ್ ಬರ್ತೈತೆ ಅಂತ ಮಾರಕ್ಕೆ ಬಿಡ್ಬೋದು. ಚೆನ್ನಾಗಿ ಹಾಲು ಕೊಡ್ತಾವೆ ಅಂದ್ರೆ ನಂಗೆ ಯಾಕೆ ಮಾರಕ್ಕೆ ಹುಚ್ಚು?
ಹಾಗೆ ಸರ್. ಪ್ರತಿಯೊಬ್ಬರು ರೈತರು ಅದೇ ಥಿಂಕ್ ಮಾಡೋದು. ಅವ್ರು ಮಾರ್ತವ್ರೆ ಅಂದರೆ ಅವ್ರಿಗೆ ಏನೋ ಫಾಲ್ಟ್ ಇರ್ತದೆ, ಹಂಗೆ ಕರೆಕ್ಟಾಗಿ ಕಂಡಿಡ್ಕೊಂಡ್ರೆ ಅವ್ರು ಯಾರೂ ಹಸ್ಗಳು ತಗೊಳ್ಳಲ್ಲ ಈ ಥರ ಸರ್.
ಮೇಯ್ನ್ ಮನೇಲಿ ಕರು ಸಾಕಬೇಕು
ಹಾಂ, ಮೇಯ್ನು ಮನೇಲಿ ಕರು ಸಾಕೊಂಡು ಕರು ಡೆವಲಪ್ ಮಾಡ್ಕೋಬೇಕು ಸರ್. ಬೇರೆ ಕಡೆಯಿಂದ ತಂದ್ಬಿಟ್ಟು ಮಾಡ್ತೀನಿ ಅಂದರೆ ಆಗಲ್ಲ ಸರ್.
ಸರ್. ಈಗ ವರ್ಷಕ್ಕೊಂದು ಕರು ತೊಗೋಬೇಕು ಹೈನುಗಾರಿಕೆಯಲ್ಲಿ ಅಂತಾರಲ್ಲ, ನೀವು ವರ್ಷಕ್ಕೊಂದು ಕರು ತೊಗೋಬೋದಾ ಸರ್?
ಹಾಂ ಸರ್, ಹಾಂ ಸರ್, ಆಯ್ತದೆ.
ಆಗುತ್ತೆ.
ಒಂದೂವರೆ ವರ್ಷಕ್ಕೆ ಒಂದೊಂದು ಸರಿ ಈಟಿಗೆ ನಿಲ್ಲಲ್ಲ ಸರ್, ಅದೊಂದು ಪ್ರಾಬ್ಲಮ್ ಆಗ್ಬಿಡ್ತದೆ. ಇನ್ನು ಮಿಕ್ಕಿದ ಟೈಮ್ ಈಟಿಗೆ ಕರೆಕ್ಟಾಗಿ ನಿಂತ್ಕೊಂಬಿಟ್ರೆ ಆರಾಮಾಗಿ ಒಂದು ವರ್ಷಕ್ಕೆ ಒಂದು ಹಸು ಒಂದು ಕರು ತ ಕರು ತಗೋಬೋದು. ಇವಾಗೆಲ್ಲ ಇವೆಲ್ಲ ಒಂದು ವರ್ಷದವು ಸರ್, ಸೇಮ್ ಇವು ಮೂರುವೇ ಒಂದು ವರ್ಷದವು. ಇದ್ರ ಜೊತೆ ಎರಡಿದ್ದು ಸೇಲ್ ಮಾಡಿದ್ದೀನಿ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿಗೆ, ಒಂಬತ್ತೊಂಬತ್ತು ಸಾವಿರ ರೂಪಾಯಿಗೆ ಅವು ಸೇಲ್ ಮಾಡಿದ್ದು. ಅವು ರೆಡ್ಡನ್ನು ಅವು ಸೇಲ್ ಮಾಡಿದೆ, ಅವು ಜಾಸ್ತಿ ಆದ್ವಲ್ಲ. ಇವಾಗ ಇವು ಎರಡನೇ ಗಬ್ಬ ಮಾಡೋದು, ನಾಲ್ಕು ಗಬ್ಬ ಮಾಡೋ ಬದಲು ಎರಡು ಗಬ್ಬ ಮಾಡ್ಕೊಳ್ಳೋಣ ಅಂತ ಅವೆರಡು ಸೇಲ್ ಮಾಡಿದೆ, ಇವೆರಡು ಇಟ್ಕೊಂಡೆ. ಇವಾಗ ಮನೇಲಿ ಇನ್ನೊಂದು ಐತೆ ಎಚ್ ಎಫ್ ಕರು, ಅದು ಮತ್ತು ಅಲ್ಲೊಂದು ಕರು, ಇವೆರಡು ಜೋಡಿ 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 ಇಟ್ಕೊತೀನಿ, ಇನ್ನೊಂದು ಮಾರಾಕ್ತೀನಿ. ನಾಲ್ಕು ಹಸಿನಿಂದ ಬಂದದ್ದು. ಇವಾಗ ನಾನು, ನಮ್ಮಪ್ಪ, ನಮ್ಮಮ್ಮ ಮೂರೇ ಜನ ಅಲ್ಲ, ನಾನು ಫುಲ್ ಟೈಮಾಗಿ ಇಲ್ಲಿ ಟೈಮ್ ಕೊಡೋಕ್ಕಾಗಲ್ಲ. ನಾನು ಕೊಡ್ತೀನಿ ಟೈಮ್ನ ಫುಲ್ ಕೆಲಸ ರಜೆ ಇದ್ದಾಗೆಲ್ಲ ಇಲ್ಲಿ ಮನೆ ಇದು ಹಸುಗಳು ಹಸು ಹಸು ಮೇಯ್ಸಕ್ಕೆ ಹೋಗೋದು ಮಳೆಗಾಲದಲ್ಲಿ, ಅದು ಬಿಟ್ಟರೆ ಇಲ್ಲಿ ಕಡ್ಡಿ ಬೆಳೆಯೋದು, ಕಡ್ಡಿಗೆ ನೀರು ಕಟ್ಟೋದು, ಇವೇ ಟೈಮ್ ಕೊಡೋದು ನಾನು. ಇನ್ನು ನಮ್ಮಮ್ಮ ಒಬ್ಬರೇ ಇರ್ತಾರಲ್ಲ, ನಮ್ಮಮ್ಮ ಫುಲ್ ಎಲ್ಲ ಮೇಂಟೈನ್ ಮಾಡೋದೇ ನಮ್ಮಮ್ಮ ಜಾಸ್ತಿ. ಅವ್ರೊಬ್ಬರೇ ಇರ್ತಾರಲ್ಲ, ಅವ್ರಿಗೆ ಕಷ್ಟ ಆಯ್ತದೆ ಅಂತ ಎರಡು ಕರು ಮಾರಾಕ್ತೀನಿ, ಇನ್ನು ಎರಡು ಕರು ಮಾತ್ರ ಇಟ್ಕೊಂಡಿರ್ತೀನಿ. ಇವು ಗಬ್ಬ ಆಯಿತು ಅಂದರೆ ಸರ್, ಇವಾಗ ಇವೆರಡು ಗಬ್ಬ ಆಯಿತು ಅಂದರೆ ಇಷ್ಟಿನ ಗಂಟೆ ಏನು ಮಾಡ್ತಿದ್ದೀನಿ ಅಂದ್ರೆ ಕಾನ್ಸೆಪ್ಟ್, ಇವೆರಡು ಇವಾಗ ಇದೊಂದು ಪಡ್ಡೆ, ಇದು ಈಟಿಗೆ ಬಂದ್ಬಿಟ್ಟು ಗಬ್ಬ ಆಯಿತು ಅಂದರೆ, ಅಲ್ಲೊಂದಿರೋದು ಗಬ್ಬ ಆಯಿತು ಅಂದರೆ ಇವಾಗ ಏಜ್ ಯಾವ್ದಾಗೈತೆ ಅದು ನೋಡ್ತೀನಿ ಸರ್, ಅದು ಏಜ್ ಆಗೈತೆ, ಏಜ್ ಆಗಿರೋದು ಮಾರಾಕ್ತೀನಿ.
ಓಕೆ.
ಇವ ಆವಾಗ ಇಷ್ಟು ಗಂಟೆ ಮೊದಲೆಲ್ಲ ಮಾಡ್ಕೊಂಬಂದಿದ್ದು ಆ ಥರ ಏಜ್ ಆಗಿರೋದು ಮಾರಾಕ್ತೀನಿ, ಇವೆರಡು ಇಟ್ಕೊತಿದ್ದೆ.
ಹ್ಞೂ ಹ್ಞೂ
ಇನ್ನು ಮುಂದಕ್ಕೆ ಇನ್ನೇನಿಲ್ವಲ್ಲ, ನಮಗೆ ಜಮೀನು ಕಮ್ಮಿ ಇದು ಅಲ್ಲ, ಇನ್ನು ಮುಂದಕ್ಕೆ ಎಲ್ಲನೂ ಇಟ್ಕೊಂಡು ಎಲ್ಲನೂ ಫುಲ್ ಗ್ರೋತ್ ಮಾಡೋಣ ಅಂತ, ಒಂದು ಮೂವತ್ತು ಹಸ ನಲ್ವತ್ತು ಹಸ ಗಂಟೆ ಗ್ರೋತ್ ಮಾಡ್ಕೊಂಡು ಹೋಗೋಣ ಅಂತ.
ಹ್ಞೂ ಹ್ಞೂ
ದುಡ್ಡು ಕೊಟ್ಬಿಟ್ಟು ಒಂದೇ ಸರಿ ತರೋಕ್ಕೆ ಅವೆಲ್ಲ ಕಾನ್ಸೆಪ್ಟ್ ಸರಿ ಇಲ್ಲ ಅಂತ ನನ್ನ ಪ್ರಕಾರ ಸರ್. ಮೊನ್ನೆ ಹೊಸ್ದಾಗಿ ಡಿಗ್ರಿ ಮುಗಿದ್ಮೇಲೆ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋಗಿದ್ದೆ. ಅಂದರೆ ಆವಾಗ ಇನ್ಕಮ್ ಇತ್ತು, ಅಂದರೆ ಅಪ್ಪ ನಂಗೆ ಕೊಡ್ತಿರ್ಲಿಲ್ಲ. ಆವಾಗ ಬೆಂಗಳೂರಲ್ಲಿ I F ಇಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ಬಂದಿದ್ದ ಇನ್ಕಮ್ ತಂದ್ಬಿಟ್ಟು ಅಲ್ಲೆಲ್ಲ ಗೊತ್ತಲ್ಲ ಸರ್, ಟ್ರಾಫಿಕಲ್ಲಿ ನಾಯಿ ಥರ ಸುತ್ತಬೇಕು, ಜೀವನ ನಡೆಸೋದೆಲ್ಲ ಕಷ್ಟ. Bellandur side, ring road side ಸಿಕ್ಕಾಪಟ್ಟೆ ಕಷ್ಟ, ಅದು ಟ್ರಾಫಿಕಲ್ಲಿ ಓಡಾಡೋಕ್ಕಾಗಲ್ಲ, ಮಾರ್ಕೆಟಿಂಗ್ ಕೆಲಸ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟು ಅಲ್ಲಿಂದ ಬಿಟ್ಬಿಟ್ಟು ಇಲ್ಲೇ ಬಂದ್ಬಿಟ್ಟು ತಂಗಿ ಸಸಿ ನೆಟ್ಕೊಂಡು ಅಪ್ಪ ಮಾಡಿರ್ತಿರೋ ಐದು ಹಸ್ಗಳು ಎಂಟು ಹಸ್ಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ಬಿಟ್ಟು ಬೋರ್ ಹಾಕ್ಸ್ದೆ ಸರ್. ಇಪ್ಪತ್ತು ಗುಂಟೆಗೆ ಬೋರ್ ಹಾಕ್ಸ್ದೆ, ಇದರಲ್ಲೇ ಕಡ್ಡಿ ಬೆಳೆನ, ಇದಕ್ಕೆ ಹಸು ಹಸುಗಳಿಗೆ ನೀರು ಐತದೆ ಅಂತ ಇಲ್ಲೇ ಬೋರ್ ಹಾಕ್ಸ್ದೆ. ಬೋರ್ ನೀರು ಬತ್ತು ಸಕ್ಸಸ್ಫುಲ್ಲಾಗಿ, ಅದರಿಂದ ಕಡ್ಡಿ ಬೆಳಿಕತ್ತೀವಿ. ಅದು ಬಿಟ್ಟರೆ ಸೀಮೆ ಕಡ್ಡಿ ಹಾಕೊಂಡಿದ್ದೀವಿ, ಜೋಳ ಹಾಕೊಂಡಿದ್ದೀವಿ. ಅದು ಬಿಟ್ಟರೆ ಜಾಸ್ತಿ ಹುಲ್ಲೇ ಇಲ್ಲ ಅಂದರೆ ಒಂದು ಎರಡು ಮಾರು ಮೂರು ಮಾರು ಅಕ್ಕಪಕ್ಕ ಊರಿಗೆ ಹೋಗ್ಬಿಟ್ಟು ಹುಲ್ಲು ತಂದು ತಗೊಂಬ ತಗೊಂಬಂದ್ಬಿಟ್ಟು ಅವು ಹಾಕೊಂಡು ಮೇಂಟೈನ್ ಮಾಡ್ಕೊತೀವಿ ಸರ್. ಈ ಟೈಮಲ್ಲಿ ಬೇಸಿಗೆ ಇರೋದ್ರಿಂದ ರೈನ್ ಪೈಪ್ ಹಾಕೊಂಡಿದ್ದೀನಿ ಎಲ್ಲದಕ್ಕೂ. ಅಂದರೆ ಒಂದು ಮೂಲೆಗೆ ಮಿಕ್ಕಿ ಟೈಮಲ್ಲಿ ಮಾಮೂಲಿ ನೀರು ಕಟ್ಟೋ ವ್ಯವಸ್ಥೆ ಇದ್ದರೆ ಒಂದು ಮೂಲೆಗೆ ನೀರು ಹೋದರೆ ಇನ್ನೊಂದು ಮೂಲೆಗೆ ಹೋಗಲ್ಲ. ರೈನ್ ಪೈಪ್ ಆದರೆ ಮಳೆ ಅಂತಂಗೆ ಅನಿಯುತ್ತೆ, ಅದು ಕರೆಂಟ್ ಇದ್ದಾಗ ಬಂದಿರೋ ಕರೆಕ್ಟಾಗಿ ತೋರಿಸ್ಬೋದಾಯ್ತು. ರೈನ್ ಪೈಪ್ ಆದರೆ ಫುಲ್ ಒಂದೊಂದು ಮೂಲೆನೂ ಬಿಡಲ್ಲ ಸರ್, ಫುಲ್ ಕವರ್ ಆಗುತ್ತೆ ನೀರು, ಮಳೆ ಉಯ್ದಂಗೆ ಉಯ್ಯುತ್ತೆ ಸೇಮು.
ಅದು ನೀರು ಕಟ್ಟೋ ವ್ಯವಸ್ಥೆನೇ ಇರಲ್ಲ ಬೇಸಿಗೆಲಿ. ಆನ್ ಮಾಡ್ಕೊಳ್ಳೋದು ಪ್ಲೆಸರ್ ಯಾಕಡೆಗೆ ಬೇಕು ಆ ಥರ ವಾಲ್ಗಳಿದೆ ಸರ್. ವಾಲ್ಗಳು ತಿರ್ಸ್ಕೊಂಡು ಪ್ಲೆಸರ್ನ ಕಂಟ್ರೋಲ್ ಮಾಡ್ಕೋಬೋದು ಸರ್. ಜೋಳ ಹಾಕಿರೋದು ಇದೆಲ್ಲ ಫುಲ್ಲು ರೋಟ್ ಓಡಿಸ್ಬಿಟ್ಟು ಜೋಳ ಹಾಕಿದ್ದೀನಿ.
ಹಾಂ.
ಇವಾಗ ಒಂದು ಮೂರು ದಿವಸದಿಂದ ಜೋಳ ಹಾಕಿದ್ದು.
ಹ್ಞೂ ಹ್ಞೂ ಓಡಾಡ್ಬೋದಾ?
ಹಾಂ, ಓಡಾಡ್ಬೋದು. ಇದು ಹುಟ್ಟ ಗಂಟ ಓಡಾಡ್ಬೋದು, ಹುಟ್ಟಾದ್ಮೇಲೆ ಓಡಾಡೋಕ್ಕಾಗಲ್ಲ.
ಹಾಂ ಹಾಂ.
ಇದು ಕೃಷಿ ಇಲಾಖೆಯಿಂದ ಪೈಪ್ ಕೊಡ್ತಾರೆ ಸರ್. ಇವು ಮಾಮೂಲಿ ಮಾಮೂಲಿ ಬೋರ್ಗೆ ಪೈಪ್ ಲೈನ್ ಮಾಡ್ಕೊಂಡು ವಾಲ್ಗಳು ಬಿಟ್ಕೊಂಡಿರ್ತೀವಲ್ಲ, ಕೃಷಿ ಇಲಾಖೆಯಿಂದ ಪೈಪ್ ಕೊಡ್ತಾರಲ್ಲ, ಅದು ನಮ್ಮದು ಇದು ಆರ್ ಟಿ ಸಿನ ಬರಲ್ಲ. ಅಂದರೆ ಬೇರೆಯವ್ರ ಹತ್ರ ಬೇರೆಯವ್ರ ಆರ್ ಟಿ ಸಿಲಿ ತೆಗೆಸ್ಕೊಂಡಿದ್ದು. ಅವ್ರು ಆರ್ ಟಿ ಸಿ ಕೊಡೋದ್ರಿಂದ ಅವ್ರ ಪೈಪ್ಗಳು ಕೊಟ್ರಲ್ಲ, ಆ ಪೈಪ್ಗಳಿಗೆ ಹೋಲಾಕ್ತೆ. ಹೋಲಾಕ್ಬಿಟ್ಟು ವಾಲ್ಗಳು ಫಿಟ್ ಮಾಡಿಬಿಟ್ಟು ವಾಲ್ಗಳು ಫಿಟ್ ಮಾಡಿಬಿಟ್ಟು ರೈನ್ ಪೈಪ್ ಬರುತ್ತೆ ಸರ್. ಹಾರ್ಡ್ವೇರ್ ಶಾಪಲ್ಲಿ ಮತ್ತು ಇರಿಗೇಷನ್ ಸೆಂಟರ್ಗಳಲ್ಲಿ ಸಿಗುತ್ತೆ. ಒಂದು ರೋಲು ಐನೂರು ರೂಪಾಯಿ ಸಿಗುತ್ತೆ. ಆ ರೋಲ್ಗಳು ತಂದ್ಬಿಟ್ಟು ಫಿಟ್ ಮಾಡಿಬಿಟ್ಟು ಹೊಲದೊಳಗೆ ಬಿಟ್ಟಿದ್ದೀನಿ ಸರ್.
ಎಷ್ಟಡಿ ಬರುತ್ತೆ ಸರ್ ಅದು?
ಇದು ರೋಲು ನಾವು ಮೀಟ್ರ್ ಲೆಕ್ಕ ಇನ್ನೂರು ನೂರು ಮೀಟ್ರು, ಇನ್ನೂರು ಮೀಟ್ರು, ಐನೂರು ಮೀಟ್ರು ಇದೆ. ನಮಗೆ ಎಷ್ಟು ಹೊಲ ಲೆಂತ್ ಇರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ತಗೊಂಬರ್ಬೇಕು ಸರ್. ಇದು ನಾನು ಇನ್ನೂರು ಮೀಟ್ರು ತಂದೆ, ಇದೊಂದು ತುಂಡಿಗೆ ಇನ್ನೂರು ಮೀಟ್ರು ತಗೊಂಡೈತೆ. ಮೇಲ್ಗಡೆ ಅಡಿಕೆ ಸಸಿ ಮಧ್ಯೆ ಹಾಕಿದ್ದೀನಿ, ಅಲ್ಲಿ ಅಲ್ಲೊಂದು ನೂರು ಮೀಟ್ರು ಈ ಥರ ತಗೊಂಡೈತೆ. ಇನ್ನೊಂದು ರೋಲ್ ಐತೆ, ಇನ್ನೂ ಬಿಡಬೇಕು ಸರ್. ಈಗ ಕಡ್ಡಿ ಇವೆಲ್ಲ ಕೊಯ್ಕೊಂಡಾದ್ಮೇಲೆ ಅದಕ್ಕೆಲ್ಲ ಬಿಟ್ಬಿಟ್ಟು ಕಂಪ್ಲೀಟ್ ಮಾಡಬೇಕು ಸರ್.
ಇದರಲ್ಲಿ ಹೆಂಗೆ ತೂತ್ಗಳು ಯಾವ ಥರ ಮುಂಚೆನೇ ಬಂದಿರುತ್ತಾ ಅಥವಾ ನೀವು ಹಾಕ್ಕೋಬೇಕಾಗುತ್ತಾ ಸರ್?
ಇಲ್ಲ ಸರ್, ಮೊದಲೇ ಲೇಸರ್ ತೂತ್ಗಳಿರುತ್ತೆ, ಅದು ಕಣ್ಣು ಕಾಣಿಸಲ್ಲ.
ಹ್ಞೂ
ಇಲ್ಲಿ ಸರ್ ಲೇಸರ್ ಹೋಲ್ಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ನೀರು ಕ ಕರೆಂಟ್ ಬಂದು ನೀರು ಬಂದ ತಕ್ಷಣ ಫುಲ್ಲು ನೀರು ಹರುತ್ತೆ ಸರ್. ಮಳೆ ಸೇಮ್ ಮಳೆ ಹುಯ್ದರಂಗೆ ಫುಲ್ ಮೇಕ್ ಹಾರ್ತಾ ಇರುತ್ತೆ, ಮಳೆ ಹುಯ್ದರಂಗೆ ಫೀಲು. ಎರಡೂವರೆ ಅಡಿ ಈ ಥರ ಹೋಲ್ಗಳಿದೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ಇಲ್ಲೇ ಇಲ್ಲಿ ಈ ಕಡೆ ಸೈಡ್ ಈ ಕಡೆ ಹೋಲ್ಗಳಿದ್ರೆ ತಿರ್ಗಾ ಆ ಕಡೆ ಸೈಡು.
ಇದು ರೈತರಿಗೆ ಒಳ್ಳೆ.
ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ ಅಂದರೆ ನೀರೇ ಕಟ್ಟಂಗಿಲ್ಲ. ಇಲ್ಲಿ ಕುಂತ್ಕೊಂಬಿಟ್ಟು ಸರ್ ವಾಲ್ಗಳು ಕಂಟ್ರೋಲ್ ಮಾಡಬೇಕು. ನಮಗೆ ಬೇಗ ಈ ಕಡೆ ಸೈಡ್ ನೇಮ್ಬೇಕಾ, ಇಲ್ಲಿ ಎರಡು ವಾಲ್ಗಳು ಆಫ್ ಮಾಡ್ಕೊಳ್ಳೋದು. ಫುಲ್ ಎಲ್ಲ ಹೊಲ ಒಂದೇ ಸರಿ ನೇಮ್ಬೇಕಾ, ಎಲ್ಲ ಹೊಲನ ಆನ್ ಮಾಡಿಬಿಟ್ಟು ನೀರು ಪ್ಲೆಸರ್ ಇರಬೇಕು ಸರ್. ಬೋರ್ದು ನೀರು ಬರ್ತಾ ಇರಬೇಕು. ಅವಾಗ ಎಲ್ಲ ಹೊಲನ ಆನ್ ಮಾಡೋದು, ಸುಮ್ಮನೆ ಕುಂತ್ಕೊಳ್ಳೋದು ಅಷ್ಟೇ. ಅದೆಲ್ಲ ಫುಲ್ ಮೂಲೆ ಮೂಲೆಗೆ ಹೋಗುತ್ತೆ. ಒಂದು ಕಡೆ ನಂದು ದಿಬ್ಬ ಐತೆ, ಆ ಕಡೆಗೆ ನನಗೆ ಪೈಪ್ ಹಾಕೊಂಡು ನೀರು ಕಟ್ಟೋಕ್ಕಾಗಲ್ಲ. ಇಲ್ಲಿ ಬಿಟ್ರೆ ಅಲಾಸ ಇಳ್ಜಾರಿರೋ ಕಡೆ ಹೊಂಟೋಗುತ್ತೆ. ಈ ಪೈಪ್ ಆದರೆ ಫುಲ್ ಎಲ್ಲ ನೆನೆಯುತ್ತೆ. ನೀರು ಅನ್ನೋದು ಈ ಇದರಿಂದ ಈ ಇದಕ್ಕೆ ಎಂಟೂವರೆ ಅಡಿಗೆ ಒಂದೊಂದು ಹೋಲ್ ಹಾಕ್ಬಿಟ್ಟು ರೈನ್ ಪೈಪ್ ಸೆಟ್ ಮಾಡಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದ ನೀರು ಬರುತ್ತೆ, ಪ್ಲಸ್ ಮಧ್ಯದಲ್ಲಿ ಮೇಕಾರುತ್ತೆ ಹೈಟಿಗೆ.
ಹಾಂ ಹಾಂ.
ಎರಡು ನೀರು ಹರ್ಬಿಟ್ಟು ಈ ಕಡೆನೂ ನೆನೆಯುತ್ತೆ, ಮೇಲ್ಗಡೆ ನೀರು ಹರುತ್ತಲ್ಲ ಅದು ಆ ಸ್ಪಾಟಲ್ಲಿ ಇರುತ್ತಲ್ಲ ಜಾಗ, ಆ ಪೈಪ್ನರ್ದಲ್ಲಿ ಅದು ಫುಲ್ ನೆನೆಯುತ್ತೆ ಸರ್.
ಓಕೆ ಸರ್, ಅಂದರೆ ಕಡಿಮೆ ವೆಚ್ಚದಲ್ಲಿ ಇದು ಎಲ್ಲ ಬೆಳೆಗೂ ಸೂಕ್ತ.
ಹಾಂ ಸರ್, ಕಮ್ಮಿ ವೆಚ್ಚದಲ್ಲಿ. ಅಂದರೆ ಇದು ಜಾಸ್ತಿ ತುಂಬ ಎದೆ ಮಟ್ಟಕ್ಕೆ ಬರುತ್ತಲ್ಲ ಸರ್, ಅಂಥ ಬೆಳೆಗಳಿಗೆ ಆಗೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಮೇಕಾಗಿರುತ್ತಲ್ಲ, ಇದನ್ನ ಆರದೆ ಈ ಲೆವೆಲ್ಗೆ ಆರುತ್ತೆ ಸರ್. ನೀರು ಪ್ಲೆಸರ್ ಇತ್ತು ಅಂದರೆ ಈ ಲೆವೆಲ್ಗೆ ಆರುತ್ತೆ. ಪ್ಲೆಸರ್ ಇಲ್ದೋದರೂ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಒಂದು ಎರಡರಲ್ಲಿ ವಾಲ್ಗಳು ತಿರ್ಸ್ಕೊಂಡು ನಿಧಾನಕ್ಕೆ ಸೇಮ್ ಹೆಂಗೆ ಕಟ್ಟಬೇಕು ನಿಧಾನಕ್ಕೆ ಕಟ್ಕೊಂಡು ಹೋಗ್ಬೇಕಾಗುತ್ತೆ ಸರ್. ಪ್ಲೆಸರ್ ಇತ್ತು ಅಂದರೆ ಈ ಲೆವೆಲ್ಗೆ ಬರುತ್ತೆ. ಕಡ್ಡಿ ನಮ್ಮವೆಲ್ಲ ಈ ಲೆವೆಲ್ಗೆ ಬರುತ್ತೆ.
ಈ ಸೊಂಟದ ನೇರಕ್ಕೆ ಬರುತ್ತೆ. ಈ ನಾವು ಆರಾಮಾಗಿ ಈಸಿಯಾಗಿ ನಮ್ದು ಆಗೋಗುತ್ತೆ ಸರ್.
ಸರ್, ತೆಂಗು ಸಹ ಐತೆ ಅಂತ ಹೇಳಿದ್ರೆ ಇದರಿಂದ ವಾರ್ಷಿಕ ಎಷ್ಟು ಆದಾಯ ತೊಗೊಬೋದು ಸರ್?
ಹಾಂ ಸರ್. ಸರ್ ವರ್ಷಕ್ಕೆ ಒಂದು ಎರಡು ವರ್ಷ ನಮಗೆ ಕ ಇಪ್ಪತ್ತು ಗುಂಟೆ ಜಮೀನು, ನಮ್ಗೆ ಕಮ್ಮಿ ಕಾಯಿ ಬೀಳುತ್ತೆ ಸರ್. ಅಂದರೆ ಒಂದು ಎರಡೂವರೆ ಸಾವಿರ ಕಾಯಿ ಬೀಳುತ್ತೆ. ಎಳ್ನೀರು ಒಂದು ವರ್ಷದಲ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ಹತ್ತತ್ರ ಎಳ್ನೀರು ಕೊಟ್ಟಿರ್ತೀನಿ ಸರ್. ಒಂದು ಎಳ್ನೀರು ಇಪ್ಪತ್ತೆರಡು ರೂಪಾಯಿ, ಅಂದರೆ ಸ ಇವಾಗ ಒಂದು ಸ್ವಲ್ಪ ಡೌನ್ ಆಗೈತೆ, ಹದಿನಾರು ರೂಪಾಯಿ ಆಗೈತೆ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಈ ರೇಟಲ್ಲಿ ಹೋಗುತ್ತೆ. ಆ ಟೈಮಲ್ಲಿ ಮಾರ್ಬಿಡ್ತೀವಿ ಎಳ್ನೀರು. ಆ ಎಳ್ನೀರಲ್ಲೂ ದುಡ್ಡಾಗುತ್ತೆ ಸರ್. ಸಾವಿರ ಎಂಟುನೂರು ಒಂಬೈನೂರು ಈ ಥರ ಮಾರ್ತೀವಿ ತಿಂಗಳಲ್ಲಿ. ಒಂದು ವರ್ಷದಲ್ಲಿ ಒಂದು ಎರಡು ಮೂರು ಸರಿ ಆ ಥರ ಮಾರ್ತೀವಿ. ಮಿಕ್ಕಿ ಟೈಮಲ್ಲಿ ಕಾಯಿ ಕಡ್ಬಿಟ್ಟು ಕಾಯಿ ಮಾರ್ತೀವಿ ಸರ್.
ಒಟ್ಟು ಎಷ್ಟು ಮರಗಳಿದಾವೆ ಈಗ ಪ್ರೆಸೆಂಟಾಗಿ? ಹೊಸ್ದಾಗಿ ಎಷ್ಟು ಹಾಕಿದೆ ಸರ್?
ಸರ್ ಪ್ರೆಸೆಂಟು ಇವಾಗ ಕಾಯಿ ಬಿಡೋವಂಥವು ಕರೆಕ್ಟಾಗಿ ಹದಿನೈದು ಇದೆ ಸರ್ ನಮ್ಮ ಹತ್ರ. ಇನ್ನು ಮಿಕ್ಕಿದವೆಲ್ಲ ಹೊಸ್ದಾಗಿ ಹಾಕಿರವೆ. ಇವಿನ್ನೂ ಕಾಯಿ ಬಿಡ್ತಾ ಇಲ್ಲ ಸಸಿ, ಇನ್ನೊಂದು ಎರಡು ಮೂರು ವರ್ಷ ಕಾಯಿ ಬಿಡುತ್ತೆ ಸರ್ ಇವು.
ಇದು ಒಂದು source of income.
Source of income sir. ಹಾಂ, ಇವಾಗ ಹೆಂಗೆ ಅಂದರೆ ಸರ್, ಹಸ್ಗಳಲ್ಲಿ ಇನ್ಕಮ್ ಬತ್ತೈತಾ, ಹಾಲಿಂದು ತಿಂಡಿದು ಇವೆಲ್ಲನೂ ಈ ಕಾಯಿಗಳಲ್ಲಿ ಅದಕ್ಕೆ ಆಗ್ತಾವೆ.
ಹ್ಞೂ
ಕಾನ್ಸೆಪ್ಟ್ ಮೈಂಡಲ್ಲಿ ನಮ್ಗೆ ಆ ಥರ ಕಾನ್ಸೆಪ್ಟ್ ಇರೋದು. ಬೇರೆಯವ್ರಿಗೆ ಹಸಿಂದ್ರಲ್ಲಿ ಬಂದಿದ್ದು ಮಾತ್ರ ಅಂತ. ನಮಗೆ ಭೂಮಿಯಿಂದ ಬರೋದು ಕಾಯಿ ಮತ್ತು ಎಣ್ಣೀರ್ದೆಲ್ಲನೂ ಹಸಿನ ತಿಂಡಿಗೆ ಹಾಕ್ತಾಯಿದ್ದೀವಿ. ಹಸ್ಗಳಲ್ಲಿ ಬರೋದೆಲ್ಲ ನಮ್ಗೆ ಸೇಫ್ ಆಯ್ತೈತೆ, ಸೇಫಾಗಿ ನಮ್ಗೆ ಸೇವಿಂಗ್ ಐತೈತೆ. ನಮ್ಮ ಕಮಿಟ್ಮೆಂಟು ನಮ್ಮ ವ್ಯವಹಾರಕ್ಕೆ ಈ ಥರ ಐತೈತೆ. ಈ ಥರ ಸರ್ ಮೈಂಡ್ ಕಾನ್ಸೆಪ್ಟ್ ನಮ್ಮದು.
Okay sir.